ಈಗ ದನಗಳ ಜಾತ್ರೆಯಲ್ಲಿ ಸುಮಾರು ಹೋರಿಗಳು ಮತ್ತು ಎತ್ತುಗಳು ಸೇರಿವೆ. ತುಂಬ ರೈತರು ದೂರ ದೂರ ಪ್ರಾಂತ್ಯದಿಂದ ಬಂದು ಈ ಎತ್ತುಗಳನ್ನು ಖರೀದಿ ಮಾಡೋದು, ಹೋರಿಗಳನ್ನು ಖರೀದಿ ಮಾಡೋದು ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇವತ್ತು ಮೂರನೇ ದಿನ. ಫಸ್ಟ್ ದಿನ ಅಷ್ಟು ಜನ ಕಾಣಲಿಲ್ಲ, ಎರಡನೇ ದಿನ ಅಷ್ಟಕ್ಕಷ್ಟೇ ಇತ್ತು. ಇವಾಗ ತುಂಬ ಜನ ಬಂದಿದ್ದಾರೆ, ಎತ್ತುಗಳು ನೋಡ್ತಾ ಇದ್ದಾರೆ. ಎತ್ತುಗಳು ನೋಡೋ ಜೊತೆಗೆ ಖರೀದಿ ಮಾಡೋಕ್ಕೂ ಕೂಡ ಕೆಲವರು ಎತ್ತುಗಳನ್ನು ನೋಡಿ ನೋಡ್ರಿ, ಒಬ್ಬೊಬ್ಬರೇ ನೋಡೋದು, ಆಮೇಲೆ ಖರೀದಿ ಮಾಡೋಕ್ಕೆ ಮಾಡ್ತಾರೆ, ನೋಡ್ತಾ ಇದ್ದಾರೆ. ಇದು ನಮಗೆ ಅಡ್ಜಸ್ಟ್ ಆಗುತ್ತಾ ಇಲ್ಲ ಏನು ಎತ್ತ ಅಂತ. ಇಲ್ಲೊಬ್ಬರು ನೋಡ್ರಿ, ಚೆನ್ನಾಗೈತೆ ಹೋರಿಗಳು, ನೋಡ್ತಾ ಇದ್ದಾರೆ ರೈತರು ಬಂದು ಬಂದು ನೋಡಿ ಅವ್ರಿಗೆ ಇಷ್ಟ ಇದ್ದರೆ ಮಾತ್ರ ತಗೊಂತಾರೆ. ಏನಣ್ಣ, ಏನು ರೇಟ್ ಇವು? ಏನು ರೇಟು? ನಾಲ್ಕು ಎಂಬತ್ತು ಹೇಳ್ತೀವಿ. ನಾಲ್ಕು ಎಂಬತ್ತು ಕೊಡೋದು? ಕೊಡೋದು ಇಪ್ಪತ್ತು ಬಂದರೆ ಬಿಡ್ತೀವಿ ಅಣ್ಣ.
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತೇನು ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆ ಅಂತ ಹೇಳ್ಬೋದು. ಸೊ ಅದರ ಅಂಗವಾಗಿ ನಾವು ಉಚಿತವಾಗಿ ಹುಲ್ಲು ಕೊಡ್ತೀವಿ ಅಂತ ಹೇಳಿದ್ವಿ. ನೋಡಿ, ಹುಲ್ಲು ಉಚಿತವಾಗಿ ಅದು ಕೊಡೋಂಥ ಕೆಲಸಗಳು ಇವತ್ತು ಮಾಡ್ತಾ ಇದ್ದೀವಿ. ಯಾಕಂದರೆ ಇದೊಂಥರ ಗಂಡು ಜಾತ್ರೆ ಅಂತ ಹೇಳ್ಬೋದು. ನಾವು ನಮ್ಮ ದಕ್ಷಿಣ ಭಾರತದಲ್ಲಿ ಇದೇ ಆದಂಥ ಒಂದು ಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ಜಾತ್ರೆ. ಸೊ ನಾವು ಹೇಳ್ತಕ್ಕಂಥದ್ದು, ಇಲ್ಲಿ ಮೂಲಭೂತ ಸೌಕರ್ಯಗಳು ರೈತರು ಕೊಟ್ಟರೆ ರೈತರ ಹಳ್ಳಿಕಾರು ಉಳಿಸ್ತಾರೆ, ಬೆಳೆಸ್ತಾರೆ ಅಂತ ನಮಗೆಲ್ಲ ಆಸೆ. ಸೊ ಆ ದೃಷ್ಟಿಯಿಂದ ರೈತರಿಗೆ ನಾವು ಏನೆಲ್ಲ ಕೊಡ್ಬೋದು ಅದನ್ನೆಲ್ಲ ಕೊಟ್ಟರೆ ಇವತ್ತು ಒಳ್ಳೆ ಒಂದು ಗೌರವ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ವ್ಯಾಪಾರ ವಹಿವಾಟುಗಳು ಅಷ್ಟೇ ಅಷ್ಟೇ ಚೆನ್ನಾಗಿ ನಡೀತಾ ಇದೆ. ಇಷ್ಟು ವರ್ಷಗಳಿಗಿಂತ ಈ ವರ್ಷ ವಿಭಿನ್ನವಾಗಿದೆ ಅಂತಲೇ ಹೇಳ್ಬೋದು ಜಾತ್ರೆ. ಸೊ ಆ ದೃಷ್ಟಿಯಿಂದ ಎಲ್ಲ ರೈತ ಬಂದವರು ಅತಿ ಹೆಚ್ಚಾಗಿ ಈ ಒಂದು ಕಾ ಜಾತ್ರೆಗೆ ಬಂದು ಭಾಗವಹಿಸಿ ನಿಮ್ಮ ನಿಮ್ಮ ವ್ಯಾಪಾರ ವಹಿವಾಟುಗಳು ಮಾಡಿ, ಹಾಗೆ ಒಂದು ವರ್ಷ ಎಲ್ಲ ಸಾಕಿರ್ತಾರೆ ನಮ್ಮ ರೈತರು. ಆ ರೈತರು ಒಂದು ಒಳ್ಳೆ ಬೆಲೆ ಸಿಗಬೇಕಂದ್ರೆ ಇಂಥ ಒಂದು ಜಾತ್ರೆಗಳು ಹೆಚ್ಚಾಗಬೇಕು. ಇಡೀ ರಾಜ್ಯದಲ್ಲಿ ಇದೇ ಅಂತ ಒಂದು ಜಾತ್ರೆ ನಮ್ಮ ಘಾಟಿಯಲ್ಲಿ ನಡೆಯುವಂಥ ಜಾತ್ರೆ ಎಲ್ಲೂ ಕೂಡ ನಡೆಯಲ್ಲ ಅನ್ನೋದು ನನ್ನೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಕೇಳುತ್ತಾ ಬಂದಿದ್ದೀವಿ. ಆ ದೃಷ್ಟಿಯಿಂದ ನಾವು ಪ್ರತಿ ವರ್ಷ ಏನು ಹುಲ್ಕೊಡ್ತೀವಿ ಅದೇ ಥರ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಹುಲ್ಕೊಡ್ಬೇಕಾದ್ರೆ ನಮ್ಮ ಈ ಭಾಗದ ಎಲ್ಲ ರೈತ ಬಂದವರು ನಮ್ಮನ್ನು ಬೆಂಬಲಿಸಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀವಿ.